ಪ್ರಥಮ ಶ್ರಾವಣ ಶನಿವಾರದ ಪ್ರಯುಕ್ತ ಹಾಗಲವಾಡಿ ಶ್ರೀ ಕರಿಯಮ್ಮ ಹಾಗೂ ಕೊಲ್ಲಾಪುರದಮ್ಮ ದೇವಿಯವರ ಗವಿಸೇವೆ ಕಾರ್ಯಕ್ರಮ ಸಂಪನ್ನ. ಹಸಿರು ಸುವಾರಿ ಹಾಗಲವಾಡಿ ಕ್ಷೇತ್ರ ದೇವತೆ ಎಂದೇ ಹೆಸರಾಗಿರುವ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು ಸೇರಿದಂತೆ ಸುತ್ತಮುತ್ತಲಿನ ರಾಜ್ಯಗಳಿಂದಲೂ ಕೂಡ ಲಕ್ಷಾಂತರ ಭಕ್ತಾದಿಗಳನ್ನ ಹೊಂದಿರುವ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹಾಗಲವಾಡಿಯ ಶ್ರೀ ಕರಿಯಮ್ಮ ದೇವಿಯವರ ಹಾಗೂ ಕೊಲ್ಲಾಪುರದಮ್ಮ ದೇವಿಯವರ ಗವಿಸೇವೆ ಕಾರ್ಯಕ್ರಮ ಶ್ರಾವಣ ಮಾಸದ ಪ್ರಥಮ ಶನಿವಾರದಂದು ಇಂದು ವಿಜೃಂಭಣೆಯಿಂದ ನೆರವೇರಿತು. ಹಾಗಲವಾಡಿ ಸಂಸ್ಥಾನದ ಪಾಳೆಪಟ್ಟುಗಳ ಕಾಲದಿಂದಲೂ ಕೂಡ ನಾಡಿನ ಅಧಿದೇವತೆಯಾಗಿ ಅಂದಿನಿಂದಲೂ ಭಕ್ತರ ಕಷ್ಟಗಳನ್ನ ಪರಿಹರಿಸುತ್ತಾ ಅಪಾರ ಶಕ್ತಿವಂತೆಯಾಗಿ ನೆಲೆ ನಿಂತ ಗ್ರಾಮ ದೇವತೆಗಳಾದ ಕರಿಯಮ್ಮ ದೇವಿ, ಕೊಲ್ಲಾಪುರದಮ್ಮ ದೇವಿ ಹಾಗೂ ದುರ್ಗಮ್ಮ ದೇವಿಯವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರಾವಣ ಮಾಸದ ಮೊದಲ ಶನಿವಾರದಂದು ಕರಿಯಮ್ಮ ದೇವಿಯವರ ತವರು ಮನೆ ಎಂದೇ ಹೆಸರುವಾಸಿಯಾದ ಹಾಗಲವಾಡಿ ಪಕ್ಕದ ಗ್ರಾಮ ಕುರಿಹಳ್ಳಿ ಪಕ್ಕದಲ್ಲಿನ ಗವಿಯ ಬಳಿ ತೆರಳಿ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸಿ ವಾಪಸ್ ಬರುವ ವಾಡಿಕೆಯಿದೆ. ಹಾಗೂ ಸಂಜೆ ಹಾಗಲವಾಡಿ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಕರಿಯಮ್ಮ ದೇವಿ ಹಾಗೂ ಕೊಲ್ಲಾಪುರದಮ್ಮ ದೇವಿಯವರ ಅದ್ದೂರಿ ಉತ್ಸವ ಮೆರವಣಿಗೆ ನಡೆಯಿತು. ಈ ಸಂದರ್ಭದಲ್ಲಿ ಕರಿಯಮ್ಮ ದೇವಿಯವರ ಇತಿಹಾಸದ ಬಗ್ಗೆ ದೇವಿಯ ಭಕ್ತರು, ಸಮಸ್ತ ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರೀ ಚಂದ್ರಣ್ಣನವರು ಮಾಹಿತಿಯನ್ನ ನೀಡಿದ್ದು ಹೀಗೆ.
ನನ್ನ ಹೆಸರು ಚಂದ್ರಶೇಖರ್ ಅಂತ. ಕರಿಯಮ್ಮ ದೇವರ ಅರ್ಚಕ ನಾನು. ಸುಮಾರು ಅರ್ಚಕರ ಮಂತನ ಐದು ಮಂತನ ಇದೆ. ಆ ಮಂತನದಲ್ಲಿ ನಾನು ಒಬ್ಬ. ಈ ತಾಯಿ ಈ ಗ್ರಾಮಕ್ಕೆ ಹೆಂಗ್ ಬಂದ್ಲು, ಫಸ್ಟು ಯಾತಕ್ಕೋಸ್ಕರ ಈ ಗ್ರಾಮದಲ್ಲಿ ನೆಲೆಯಾದ್ಲು ಅನ್ನೋದನ್ನ ಪ್ರಥಮವಾಗಿ ಹೇಳ್ತೀನಿ. ಈ ಅಮ್ಮ ಈ ಹಾಗಲವಾಡಿ ಪಾಳ್ಯಗಾರರು 1560ನೇ ಇಸ್ವಿಲಿ ಮುದಿಯಪ್ಪ ನಾಯಕರ ಪಾಳ್ಯಗಾರರ ಆಳ್ವಿಕೆ ಕಾಲದಲ್ಲಿ ಈ ಭಟ್ರು ಹಾಗಲವಾಡಿ ಕೆರೆಯನ್ನು ಕಟ್ಟಕ್ಕೆ ಬಂದರು. ಅವರ ಹಿಂದೆ ಒಂದು ದೈವ ಶಕ್ತಿ ಇರೋಂಥ ಒಂದು ಕರೆ ಕಲ್ಲು ರೂಪದಲ್ಲಿ ಅಮ್ಮ ಬಂದು ಈ ಊರಿಗೆ ಬರ್ತಾಳೆ. ಈ ಊರಲ್ಲಿ ಆ ಟೈಮಲ್ಲಿ ಹಿಂದೆ ಪ್ಲೇಗು, ಕಾಲರ ಈ ಥರ ರೋಗ ರುಜಿನಗಳು ಈ ಊರಲ್ಲಿತ್ತು. ದನ ಕರುಗಳು ಸಾಯೋದು, ಮನುಷ್ಯರುಗಳು ಸಾಯೋದು, ಈ ಥರ ಎಲ್ಲ ಇದ್ದಾಗ ಈ ಅಮ್ಮ ಎಲ್ಲೋ ಒಂದು ಪವಾಡ ಒಂದು ಹೆಣ್ಮಗಳ ಮೇಲೆ ಬಂದು, ನಾನು ಈ ಊರು ಕಾಯ್ತೀನಿ, ಈ ಊರಾಗಿರೋಂಥ ರೋಗ ರುಜಿನಗಳನ್ನೆಲ್ಲ ನಾನು ನಿವಾರಣೆ ಮಾಡ್ತೀನಿ ಅಂತ ಹೇಳ್ತಾರೆ. ಆ ಜನ ನಂಬಲಿಲ್ಲ.
ಒಂದು ದೈವ ನಂಬೇಕಾದ್ರೆ ಫಸ್ಟು ಭಕ್ತರಿಗೆ ಕಷ್ಟ ಕೊಡಬೇಕು. ಕಷ್ಟ ಕೊಟ್ಟ ಮಾತ್ರ ಆ ದೈವ ಎಲ್ಲಿ ಏನು, ಆ ದೈವದ ಮೂಲ ಏನು ಅಂತ ಹುಡ್ಕೊಂಬತ್ತಾರೆ. ಈ ಅಮ್ಮನ ಮಾತು ಕೇಳಿಲ್ವಲ್ಲ, ಅವಾಗ ಮಳೆ ಎಲ್ಲ ಹೋತು, ಜನಕ್ಕೆ ಬೆಳೆ ಇಲ್ದಂಗೆ ಆತು. ಆಗ ಒಂದು ಹೆಣ್ಮಗಿ ಮೇಲೆ ಬಂದು, ಇಲ್ಲಿ ನಾನು ಕರಿಯಮ್ಮ ಇದ್ದೀನಿ, ಈ ಊರನ್ನ ಕಾಪಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಪಾಳೆಗಾರರು ಬರ್ತಾರೆ. ಪಾಳೆಗಾರರು ಬಂದು ಆ ಮಗ ಕೇಳ್ತಾರೆ, ಸಣ್ಣ ಮಗನ 12 ವರ್ಷ ಇನ್ನೂ ತುಂಬಿರಲ್ಲ ಆ ಮಗುಗೆ ಕೇಳ್ತಾರೆ, ನೋಡವ್ವ ನಾನು ಈ ದೇವಸ್ಥಾನ ನಿನ್ನ ಜೀರ್ಣೋದ್ಧಾರ ಮಾಡ್ತೀನಿ, ನಮ್ಮೂರ ರಕ್ಷಣೆ ಮಾಡು, ನಮ್ಮ ಮಕ್ಕಳು ಮರಿ ಎಲ್ಲ ಕಾಪಾಡ್ಕೊಂಡು ಹೋಗು, ನಮ್ಮೂರು ನಮಗೇನು ತೊಂದರೆ ತಾಪಾದರೆ ಅದು ಹಂಗೆ ನೀವು ಮಾಡ್ಕೊಂಡು ಹೋದರೆ ನಿನಗೇನು ನಾನೊಂದು ದೇವಸ್ಥಾನ ಏನು ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ ಅಂತ ಪಾಳ್ಯಗಾರ ಆ ತಾಯಿಯ ಮಗುಗೆ ಹೇಳ್ತೀವಿ. ಆವತ್ತ ಏನಾಗ್ತೈತೆ ಅಂದರೆ, ಆ ಕೆರೆ ಕಟ್ಟೋದಕ್ಕಿಂತ ಮುಂಚಿಲ್ಲಿ ಇದು ಈ ದೇವಾಲಯ ಇರೋದು ಮೂರನೇ ದೇವಾಲಯ. ಫಸ್ಟ್ನೇದು ಒಂದು ಕರೆ ಕಲ್ಲಲ್ಲಿ ಸ್ಥಾಪನೆ ಮಾಡಿ ಅದು ಹಾಲು ತುಪ್ಪ ಅಭಿಷೇಕ ಎಲ್ಲ ಮಾಡಿದಾಗ ಈ ಗ್ರಾಮಕ್ಕೆ ಒಳ್ಳೆ ಮಳೆ ಬೆಳೆ ಸಮೃದ್ಧಿಯಾದಂಥ ವಾತಾವರಣ ನಿರ್ಮಾಣ ಆಗ್ತೈತೆ. ಅದಾದಮೇಲೆ ಕೆರೆ ಅದು ಕಟ್ಟಿದಾಗ ಅದು ಮುಚ್ಕೊಂಡು ಹೋಗ್ತೈತೆ. ಹುತ್ತದಾಗ ಹುಟ್ಟಿ ತುಪ್ಪದಾಗ ಮಜ್ಜಾಣ, ಎಳನೀರಿನಾಗಿ ಅಭಿಷೇಕ, ಎಳನೀರಿನಾಗಿ ಅಭಿಷೇಕ ಕರಿಯವಿಗೆ ಅಂತ ಹೇಳ್ತಾರೆ. ಆ ಹುತ್ತದ ಕಾವಿ ಏನು ಮಾಡ್ತೈತೆ, ಕೆರೆ ಕಟ್ಟದಂಗೆ ಕಟ್ಟದಂಗೆ ಹುತ್ತದ ಕಾವಿ ಮೇಕನ ಹೊಡೆದ್ಬಿಡ್ತೈತೆ. ಆ ಹುತ್ತದಲ್ಲಿ ಅಮ್ಮನ್ನ ಪೂಜೆ ಮಾಡ್ತಾರೆ. ಪಾಳೆಗಾರ ಏನೋ ಒಂದು ವಿಗ್ರಹ ಮಾಡಬೇಕು, ಒಂದು ರೂಪ ಮಾಡಬೇಕು ಅಂತ ಹೇಳಿ ಹಿಂದೆ ನೆಲೆ ಅಮ್ಮ ಐತೆ, ದೊಡ್ಡಮ್ಮ ಅಂತಾರೆ ಅದನ್ನು. ಆ ದೊಡ್ಡಮ್ಮಂಗೆ ವಿಗ್ರಹದ ರೂಪ ಎಲ್ಲ ಕೊಟ್ಟು ಅದಕ್ಕೆ ಶಕ್ತಿ ಎಲ್ಲ ಸುಮಾರು ರಾಜ್ಯದಲ್ಲಿ ದೇಶದಲ್ಲಿರೋಂಥ ಒಳ್ಳೆ ಪಂಡಿತರನ್ನ ಇವ್ರನ್ನೆಲ್ಲ ಕರೆಸ್ಬಿಟ್ಟು 1882ನೇ ಇಸ್ವಿಲಿ ಈ ದೇವಸ್ಥಾನ ಬಿಲ್ಡಿಂಗ್ ಕಟ್ತಾರೆ. ಏನು ಕಲ್ಲು ಬಿಲ್ಡಿಂಗ್ ಐತೋ ಅದನ್ನು 1882ನೇ ಇಸ್ವಿಗೆ ಸ್ಥಾಪನೆ ಮಾಡಿ 87ನೇ ಇಸ್ವಿಗೆ ಕಳಸ ಸ್ಥಾಪನೆ ಮಾಡ್ತಾರೆ ದೇವಾಲಯಕ್ಕೆ. ಈ ಅಮ್ಮನಿಗೆ ಮೊಸರನ್ನ, ಪೊಂಗಲ್ಲು ಈ ಥರ ಅಂದರೆ ತುಂಬ ಪ್ರೀತಿ. ಹಸಿರು ಬಾಳೆ, ಹಸಿರು ಸೀರೆ ಅಂದರೆ ತುಂಬ ಪ್ರೀತಿ. ಯಾರೇ ಒಂದು ಗವಿ ಸೇವೆ ಇಂಥ ಹರಕೆಗಳು ಮಾಡ್ಕೊಂಡ್ರೆ ಬೇಗ ಅವ್ರಿಗೆ ಆ ಕೆಲಸ ಆಗ್ತೈತೆ. ಹೆಣ್ಮಕ್ಳು ಬಾಯಿ ಬೀಗ ಚುಚ್ಚೋದ್ರಿಂದ ಅವರ ಸಂತಾನ, ಮಕ್ಕಳು ಫಲ ಇನ್ನೊಂದು ಎಲ್ಲ ಕೊಡೋಂಥ ನಿಜ ದೈವ ಸ್ವರೂಪ ಶ್ರೀ ಕರಿಯಮ್ಮ ದೇವರು ಅಂತ ರಾಜ್ಯದಾಗೆಲ್ಲ ಹೆಸರೈತೆ. ರಾಜ್ಯದ ಎಲ್ಲ ಧರ್ಮದವರು, ಎಲ್ಲ ಜಾತಿಯವ್ರಿಗೆ ಇದು ಹೆಸರುವಾಸಿಯಾದಂಥ ದೇವರು. ಸುಮಾರು ರಾಜ್ಯದ ಮೂಲೆಗಳಿಂದ ಭಕ್ತಾದಿಗಳೆಲ್ಲ ಬರ್ತಾರೆ. ಶುಕ್ರವಾರ ಅಮ್ಮನಿಗೆ ಪ್ರಿಯವಾಗಿ ವಿಶೇಷವಾದ ಹೂವಿನ ಅಲಂಕಾರ ಮಾಡ್ತೀವಿ. ಅಪ್ಪಣೆ ಕೊಡೋದರ ಮೂಲಕ ಅವರು ಪ್ರಸಾದ ಕೊಡ್ತೈತೆ. ಆ ಪ್ರಸಾದ ಕೊಟ್ಟರೆ ಒಳ್ಳೆಯದು ಕೆಟ್ಟದ್ದು ಜನ ಅಲ್ಲಿ ಇತ್ಯರ್ಥ ಪಡಿಸ್ಕೊಂಡು ಹೋಗ್ತಾರೆ. ದೆವ್ವ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು, ವಾಮಾಚಾರ ಆಗಿರ್ಬೋದು, ಏನೇ ಇದ್ದರೂ ಅಮಾವಾಸ್ಯೆ ದಿವಸ ಬಂದು ಒಂದು ದಿವಸ, 2 ದಿವಸ, 3 ದಿವಸ ನಮ್ಮ ದೇವಾಲಯದಲ್ಲಿ ಅಲ್ಲಿ ತಂಗಿ ಹೋದರೆ ಅದೆಲ್ಲ ನಿವಾರಣೆ ಆಕೈತೆ. ಎಷ್ಟೋ ಜನಗಳಿಗೆಲ್ಲ ಕಷ್ಟಗಳೆಲ್ಲ ಹೊಡೆದೈತೆ. ಮಕ್ಕಳು ಫಲ ಕೊಟ್ಟಿರೋದು ಅಂತ ಉಂಟು.
ಈ ಥರ ದೇವರು ನಮ್ಮ ಗ್ರಾಮದಲ್ಲಿ ನೆಲೆಸಿ ನಮ್ಮ ಸದ್ಭಕ್ತರನ್ನೆಲ್ಲ ಕಾಪಾಡ್ಕೊಂಡು ಹೋಗೋಂಥ ಒಂದು ಶಕ್ತಿ ನಮ್ಮ ತಾಯಿ ಹಸಿರು ಸುವಾರಿ. ಇವಳು ಹಸಿರು ಸುವಾರಿ ಅಂತಲೂ ಕರೀತಾರೆ. ಹಸಿರು ಮುಕ್ತವಳು. ಇವರಣ್ಣ ಪಕ್ಕದಲ್ಲಿ ದಳಪತರಾಯ ಸ್ವಾಮಿ ಅಂತವ್ರೆ. ಆಮೇಲೆ ಇನ್ನೊಂದು ಕೊಲ್ಲಾಪುರದಮ್ಮ ಅಂತ ಐತೆ.
ಶ್ರೀ ಕರಿಯಮ್ಮ ದೇವಿ ಮತ್ತು ಕೊಲ್ಲಾಪುರದಮ್ಮ ದೇವಿ ಈ ಹಾಗಲವಾಡಿಯಲ್ಲಿ ನೆಲೆಸಿರ್ತಕ್ಕಂಥ ಎರಡು ಗ್ರಾಮ ದೇವತೆಗಳು. ಇದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿಯಲ್ಲಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಅಧಿದೇವತೆ ಕರಿಯಮ್ಮ ದೇವಿ. ಇದು 500 ವರ್ಷಗಳ ಹಿಂದಿನ ಪಾಳೆಗಾರರ ಆಳ್ವಿಕೆಯಲ್ಲಿ ಇತಿಹಾಸ ಪ್ರಸಿದ್ಧವಾಗಿ ಇಲ್ಲಿ ಬೇರೆ ಹುಳಿಯಾರು ಹೋಬಳಿ ಮೋಟಿಹಳ್ಳಿ ಅಂತ ಹೇಳಿ ವಡ್ರಟ್ಟಿ ಇದೆ. ಆ ವಡ್ರಟ್ಟಿಯಿಂದ ಬಂದಂತಹ ಹೆಣ್ಣು ಮಗಳು ಇಲ್ಲಿ ಪಾಳೆಗಾರರು ಕೆರೆ ಕೋಟೆ ಕತ್ತಲಗಳನ್ನು ಕಟ್ಟಬೇಕಾದ್ರೆ ಬಂದು ಇಲ್ಲಿ ನೆಲೆಸಿದಂತಹ ಕರಿಯಮ್ಮ ದೇವಿ. ಕರಿಯಮ್ಮ ದೇವಿಗೆ ಇಡೀ ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಭಕ್ತಾದಿಗಳಿದ್ದಾರೆ. ಈ ಭಕ್ತಾದಿಗಳು ಕರಿಯಮ್ಮ ದೇವಿಗೆ ಹರಕೆಯನ್ನು ಮಾಡ್ಕೊತಾರೆ. ಮಕ್ಕಳಿಲ್ದರು, ಆಮೇಲೆ ಮದುವೆ ಆಗದರು, ಆಮೇಲೆ ಏನೇ ಕಾಯಿಲೆ ಕಸಾಲೆ ಎಲ್ಲ ಬಂದರು ಕೂಡ ಕರಿಯಮ್ಮ ದೇವರ ದೇವಸ್ಥಾನದಲ್ಲಿ ಬಂದು ಅವರು ಒಂದು ಭೂತಾಳೆ ಯಂತ್ರ ಇವು ಕಟ್ಟಿಸ್ಕೊಂಡು, ಆ ಮನೆಗೆ ಕಟ್ಲೆಯನ್ನು ಕಟ್ಟಿಸ್ಕೊಂಡು ಅವ್ರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲನ ನಿವಾರಿಸ್ತಾಳೆ. ಮತ್ತು ಹರಕೆ ಮಾಡ್ಕೊತಾರೆ. ಅದಕ್ಕೆ ಹರಕೆ ಸೀರೆ ರೂಪದಲ್ಲಿ, ಒಡವೆ ರೂಪದಲ್ಲಿ ಕೊಡ್ತಾರೆ. ಆಮೇಲೆ ವಿಶೇಷವಾಗಿ ಶಿವರಾತ್ರಿ ಹಬ್ಬದ 15 ದಿವಸಕ್ಕೆ 9 ದಿವಸಗಳ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಯಲ್ಲಿ ಮೊದಲು ದೊಡ್ಡ ಪಾಷಾಣ ಅಂತ ಮಾಡ್ತಾರೆ. ಈ ಜಾತ್ರೆಯನ್ನು ಸಾರೋದಕ್ಕೆ ಒಂದು ವಿಶೇಷವಾಗಿ ಸುಮಾರು 50ರಿಂದ 100 ಮರಿಗಳನ್ನು ಕಡಿದು ಇಡೀ ಊರಿಗೆಲ್ಲನ ಊಟ ಹಾಕಿ ಜಾತ್ರೆಯನ್ನು ಮಧ್ಯರಾತ್ರಿ 4:30ಗೆ ಸಾರ್ತಾರೆ. ಅದಾದ 8 ದಿವಸಕ್ಕೆ ಬಾನ ಅಂತ ಮಾಡ್ತಾರೆ ಇಲ್ಲಿ. ಆಮೇಲೆ ಶನಿವಾರ ದಿವಸ ಆರತಿ ಅಗ್ನಿಗೊಂಡ, ಭಾನುವಾರ ಬಾಯಿಬೀಗ ಮತ್ತು ಮಹಾರಥೋತ್ಸವ, ಸೋಮವಾರ ಸಿಡಿ ಮತ್ತು ಸಿಂಹಾನೋತ್ಸವ, ಆಮೇಲೆ ಮಂಗಳವಾರ ಕೊಲ್ಲಾಪುರದಮ್ಮನವರ ರಥೋತ್ಸವ, ಬುಧವಾರ ಸಿಂಹ ವಾಹನೋತ್ಸವ, ಗುರುವಾರ ಬೆಳ್ಳಿ ಪಲ್ಲಕ್ಕಿ ಉತ್ಸವ, ಶುಕ್ರವಾರ ದಿವಸ ಗವಿ ಸೇವೆ, ಇದು ವ್ಯಾಘ್ರ ಸೇವೆ ಮತ್ತು ಗಂಗಾಸ್ನಾನ, ಶನಿವಾರ ಗವಿ ಸೇವೆ ಅಂತ ಹೇಳಿ 9 ದಿವಸಗಳ ಜಾತ್ರೆ ಭಾಳ ವಿಜೃಂಭಣೆಯಿಂದ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನಡೆಯುತ್ತೆ. ಆಮೇಲೆ ಈ ಗವಿ ಸೇವೆಯನ್ನು ಆಗಾಗ್ಗೆ ಭಕ್ತರುಗಳು ಮಾಡ್ತಾರೆ. ಗವಿ ಅಂತಂದರೆ ಅಲ್ಲಿ ಕರಿಯಮ್ಮ ದೇವರ ತಂದೆ ಮಠ. ಸುಮಾರು ದೇವಸ್ಥಾನದಿಂದ ಒಂದು 4 ಕಿಲೋಮೀಟ್ರ್ ಕುರೇಹಳ್ಳಿ ಅಂತ ಐತೆ. ಕುರೇಹಳ್ಳಿಯಿಂದ ಗುಡ್ಡದ ಸಂದಿನಲ್ಲಿ ಗವಿ ಅಂತ ಇದೆ. ಅಲ್ಲಿ ಅವರ ತಂದೆ ನೆಲೆಸಿದ್ದಾರೆ ಅಂತ ಹೇಳಿ ಅದು ಒಂದು ಪ್ರತೀತಿ. ಅಲ್ಲಿಗೆ ಅಮ್ಮ ಕರ್ಕೊಂಡೋಗೋದು ಬಹಳ ಇಷ್ಟವಾದ ಸೇವೆ ಅದು.
ಈ ಸೇವೆನೆ ಮಾಡಿಸಿದ್ರೆ ಅದು ಅತಿ ಭಾಳ ಇಷ್ಟ ಅಂದರೆ ಭಾಳ ಇಷ್ಟವಾದ ಗವಿ ಸೇವೆಯನ್ನು ಮಾಡಿಸ್ತಾರೆ. ಗವಿ ಸೇವೆಯನ್ನು ಮಾಡಿಸಿದಾಗ ಆ ಗವಿ ಹತ್ರ ಹೋಗ್ಬಿಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಬಂದ್ಬಿಟ್ಟು ಇಲ್ಲಿ ಹಾಗಲವಾಡಿಯ ಕೊನೆ ಬಸ್ ಸ್ಟ್ಯಾಂಡಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ಗದಿಗೆ ಆಗಿ ಇಲ್ಲಿಂದ ನೆಡಮೂಡಿ ಮೇಲೆ ದೇವಸ್ಥಾನಕ್ಕೆ ಅಮ್ಮ ವಿಜೃಂಭಣೆ ಗೈತಾಳೆ. ಈ ರೀತಿ ಉತ್ಸವ ಭಾಳ ಚೆನ್ನಾಗಿ ನಡೀತಾ ಇದು ನಾವು
ಎಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀರಾ ಈ ಉತ್ಸವ?
ನಾಲ್ಕು ತಲೆಮಾರುಗಳು ಇದು.
ಒಂದು 5 ತಲೆಮಾರುಗಳು ಹೋಗಿದ್ದಾವೆ. ಸುಮಾರು 500ರಿಂದ 600 ವರ್ಷದ ಇತಿಹಾಸ ಇದೆ.
ಹಾಗೂ ಕೊಲ್ಲಾಪುರದಮ್ಮ ಹಾಗೂ ದುರ್ಗಮ್ಮ ಗ್ರಾಮ ದೇವತೆಯ ಶಕ್ತಿಶಾಲಿಯಾಗಿರ್ತಕ್ಕಂಥ ಈ ಹಾಗಲವಾಡಿ ಹೋಬಳಿ ಸುತ್ತಮುತ್ತಲಿನ ಹಾಗೂ ಇಡೀ ರಾಜ್ಯದಲ್ಲಿ ರಾಜ್ಯ ವ್ಯಾಪ್ತಿ ಹಬ್ಬಿಸಿರುವ ಈ ತಾಯಿಯ ಭಕ್ತಾದಿಗಳನ್ನು ತನ್ನ ತನ್ನ ಕಾರ್ಯ ಕೈಂಕರ್ಯಗಳನ್ನು ಮತ್ತು ಜಾತ್ರಾ ಮಹೋತ್ಸವಗಳಲ್ಲಿ ಈ ತಾಯಿ ಎಲ್ಲರಿಗೂ ಮನಸ್ಸು ಕೊಟ್ಟು ಎಲ್ಲೆಲ್ಲಿ ನನ್ನ ಭಕ್ತರಿದ್ದಾರೆ ಅವರನ್ನೆಲ್ಲ ಕರೆಸ್ಕೊಂಡು ಅವರ ಕಷ್ಟ ಸುಖಕ್ಕೆ ನಾನು ಸ್ಪಂದಿಸಿ ಅವರ ಮನಸ್ಸಿಗೆ ಒಂದು ನೆಮ್ಮದಿಯನ್ನು ಕೊಟ್ಟಿರ್ತಕ್ಕಂಥ ಈ ನನಗೆ ಈ ತಾಯಿಯನ್ನು ಹೆಸರು ಹೇಳ್ತಕ್ಕಂಥ ನಮ್ಮ ಈ ಎಲ್ಲ ಭಕ್ತಾದಿಗಳಿಗೂ ನಾನು ಒಂದು ಆಶೀರ್ವಾದ ಮಾಡಿ ನನ್ನನ್ನು ನನ್ನ ಸ್ಥಳಕ್ಕೆ ನಾನು ಕರ್ಸ್ಕೊತಾ ಇದ್ದೀನಿ ಅಂತ ಹೇಳಿ ಅವಳಿಗೆ ಒಂದು ಹೆಮ್ಮೆ ಇದೆ. ಹಾಗಾಗಿ ನಾವು ಕಂಡಂಥ ಈ ಕರಿಯಮ್ಮ ದೇವಿಯ ಇತಿಹಾಸ ಇಡೀ 64 ವರ್ಷದಿಂದ ನಾನು ಕಂಡಂಥ ಒಂದು ಶಕ್ತಿ ಅಂತ ಅಂದರೆ ಈ ಗ್ರಾಮದ ದೇವತೆ ಕರಿಯಮ್ಮ. ದೆವ್ವ, ಪೀಡೆ, ಪಿಶಾಚಿ ಈ ಕೆಲವಾರು ಜನಗಳಿಗೆ ಒಂದು ಪೆಡಂಭೂತವಾಗಿ ಕಾಡುತ್ತಿದ್ದ ಈ ಒಂದು ಶಕ್ತಿಗಳನ್ನು ಗ್ರಾಮ ದೇವತೆಯಾಗಿರ್ತಕ್ಕಂಥ ಕರಿಯಮ್ಮ ತಾಯಿ ಮೈದುಂಬಿ ಆ ಒಂದು ಏನು ಶಕ್ತಿಯನ್ನು ಹಿಡಿದು ತನ್ನ ಒಡಲನ್ನು ತನ್ನ ಗ್ರಾಮ ದೇವಾಲಯದ ಸುತ್ತಮುತ್ತ ಒಂದು ಆ ಒಂದು ಶಕ್ತಿಯನ್ನು ಇಲ್ಲೇ ಅಡಗಿಸ್ಕೊಂಡು ಯಾವ ಒಂದು ಪೀಡೆ ಪಿಶಾಚಿ ಊರ ಒಳಗಡೆ ಬರ್ದಂಗೆ ಕಾಪಾಡ್ಕೊಂಡು ಬರ್ತಾ ಇದ್ದಾಳೆ. ಅದೇ ರೀತಿ ಮುಂದುವರ್ಕೊಂಡು ಈ ಏನು ಸಂಘ ಸಂಸ್ಥೆಯವರು ಕೂಡ, ಕಮಿಟಿಯವರು ಕೂಡ, ನಮ್ಮ ಏನು ಅರ್ಚಕರು ಕೂಡ ಹಾಗೂ ಎಲ್ಲರೂ ಸೇರಿ ಒಮ್ಮತವಾಗಿ ಭಯಭಕ್ತಿಯಿಂದ ಈ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ಭಾಗಿಯಾಗ್ತಾ ಇದ್ದಾರೆ. ಈ ಕರುನಾಡು ದೇವತೆಯಾಗಿರ್ತಕ್ಕಂಥ ಚಾಮುಂಡೇಶ್ವರಿ ಹಾಗೂ ಬೆಂಗಳೂರು ರಾಜ್ಯದ ರಾಜಧಾನಿ ಅಣ್ಣಮ್ಮ ದೇವಿ ಅದಕ್ಕಿಂತ ಇವರೆಲ್ಲ ಅಕ್ಕ ತಂಗಿದರಾಗಿ ನಾವು ಭಾವಿಸಿರ್ತೇವೆ. ಹಾಗಾಗಿ ಹಾಗಲವಾಡಿ ತಾಯಿ ಕರಿಯಮ್ಮ ದೇವಿ ಕೂಡ ನಮಗೆಲ್ಲ ಒಂದು ಶಕ್ತಿ ಕೊಟ್ಟು ನಮಗಿನ್ನೆಲ್ಲ ಕಾಪಾಡ್ತಾ ಇದ್ದಾಳೆ. ಮುಂದೆ ಇದೇ ಥರ ಇರಲಿ ಅಂತೇಳಿ ನಾವು ನಮ್ಮ ಎಲ್ಲ ಜನಗಳಿಗೆ ಒಂದು ಆಶೀರ್ವಾದ ಕೊಡಲಿ ಅಂತೇಳಿ ನಾವು ಆ ತಾಯಿಯನ್ನು.
ಹಾಗಲವಾಡಿ ಕರಿಯಮ್ಮ ದೇವಿ 15ನೇ ಶತಮಾನದಲ್ಲಿ ರಾಜರ ಕಾಲದಾಗೆ ಸ್ಥಾಪನೆ ಮಾಡಿರೋದು. ಈ ದೇವಿ ಸನ್ನಿಧಾನಕ್ಕೆ ಬಂದರೆ ಎಂಥ ಕಷ್ಟನೇ ಇರಲಿ, ಯಾವ ದೆವ್ವನೇ ಆಗಲಿ, ಪೀಡೆನೇ ಆಗಲಿ, ಮಾಟ ಮಂತ್ರ ಆಗಲಿ, ಎಲ್ಲ ದುಷ್ಟಶಕ್ತಿಗಳನ್ನ ಹೊಡೆದು ಅವನು ಕಾಪಾಡುತ್ತೆ. ಆಮೇಲೆ ಸಂತಾನ ಭಾಗ್ಯ ಇರ್ಬೋದು, ಇನ್ನು ಏನೇ ಸಮಸ್ಯೆಗಳಿದ್ರು ಈ ತಾಯಿ ತಕ್ಕ ಬಂದು ಬೇಡ್ಕೊಂಡಾಗ ಎಲ್ಲದು ಪರಿಹಾರ ಆಗುತ್ತೆ.
ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ಗಾಗಿ ನಮ್ಮ National News Bkp channel ಅನ್ನ ಸಂಪರ್ಕಿಸಿ. 9535414241ಗೆ ಸಂಪರ್ಕಿಸಿ. 9535414241ಗೆ ಸಂಪರ್ಕಿಸಿ.